ನೆಕ್ಸ್ಟ್ ಡೇ ನಾನು ಅಲ್ಲಿ ಹೋದೆ. ಹೋದಾಗ ಅದೇ ನೆಕ್ಸ್ಟ್ ಡೇ ಹೋಗ್ಬೇಕಾದ್ರೆ ಫೋನ್ ಮಾಡು. ನೆಕ್ಸ್ಟ್ ಡೇ ಹೋಗ್ದಿದ್ಕು ಮುಂದಾಗೆ ನಮ್ಮ ತಂದೆ ಮನೆಯಲ್ಲಿ ಅಲ್ಲೇ ಉಳ್ಕೊಂಡಿದ್ವಿ ನಾವು, ಅಡ್ಡಾಡೋದಕ್ಕಾಗಲ್ಲ ಅಂತ ಮಲ್ಲೇಕಾವಲ್ಲಿ ನಮ್ಮ ತಂದೆ ಮನೆಯಲ್ಲಿ ಉಳ್ಕೊಂಡಿದ್ವಿ. ನೆಕ್ಸ್ಟ್ ಡೇ ನಾವೇ ಫೋನ್ ಮಾಡಿ, ಸರ್ ನಾವು ಎಷ್ಟೊತ್ತಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಅವನಿಗೆ ಫೋನ್ ಮಾಡಿ ಹೇಳ್ತೀವಮ್ಮ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅವರೇ ಫೋನ್ ಮಾಡಿದ್ರು. ತಿರ್ಗಾ ರಾಮಚಂದ್ರಪ್ಪ ಅವ್ರು ನಾವು ಮಾಡಾಗಿದ್ಮೇಲೆ ಅವ್ರು ಮಾಡಿದ್ರು. ಮಾಡಿದಾಗ ಅವ್ರು ಆಲ್ರೆಡಿ ಬರ್ತಾ ಇದ್ದಾನಂತಮ್ಮ, ನೀನು ಬಂದ್ಬಿಡು ಅಂತ ಹೇಳಿದ್ರು ಸರ್. ಹೇಳಿದಾಗ ನಾವು ಹೋದ್ವಿ, ನಾವು ಬೇಗನೆ ಹೋದ್ವಿ. ಇನ್ನೂ ಬಂದಿಲ್ವೇನಮ್ಮ, ಇನ್ನೂ ಅಲ್ಲೇ ಇದ್ದೀರಾ, ಅವ್ನು ಆಲ್ರೆಡಿ ಬಂದೇ ಇದ್ದಾನೆ ಅಂತಲೇ ಹೇಳಿದ್ರು ಸರ್. ನಾವು ಹೋದ್ವಿ. ಹೋದ್ರೆ ಅಲ್ಲಿ ಅವರು ಬಂದಿರ್ಲಿಲ್ಲ. ಆಮೇಲೆ ಸಾರು ಇರಲಿಲ್ಲ, ಅಯ್ಯಪ್ಪ ರಾಮಚಂದ್ರಪ್ಪ ಸರ್ ಅವರು ಇರಲಿಲ್ಲ. ನೆಕ್ಸ್ಟು ಸ್ವಲ್ಪ ಟೈಮ್ ಬಿಟ್ಟು ಬಂದರು. ಬಂದಾಗ ನಾನು ಕರಿಯಪ್ಪ ಇಲ್ಲಿ ಅವ್ರನ್ನ ಅಂತ ಹೇಳಿದ್ರು ಸರ್. ಇಬ್ಬರು ಹೋಗಕ್ಕೆ ಹೋದ್ವಿ ನಾವು, ನಮ್ಮ ಯಜಮಾನ್ರನ್ನು ಕರ್ಕೊ ಹೋಗಿದ್ದೆ. ಹೋದಾಗ ನೀನು ಬಾಮ್ಮ ಇಲ್ಲಿ, ಅದೇನೋ ತೊಗೊಂಡಿದ್ರು. ನಾನು ನಿನ್ನೆನೇ ಫೈಲೆಲ್ಲ ತೋರಿಸಿದ್ದೆ ಅವ್ರಿಗೆ. ತೋರಿಸಿದಾಗ ತಿರ್ಗಾ ನೋಡಿ ಸರ್ ಈ ಥರ ಆಗಿದೆ, ನಂಗೆ ಅನ್ಯಾಯ ಆಗಿದೆ, ನಂಗೆ ನ್ಯಾಯದವ್ರು ಕೊಡಿಸ್ಕೊಡಿ ಸರ್, ಏನೋ ಒಂದು ತಂದೆ ಥರ ಇದ್ದೀರಾ, ನನಗೆ ತುಂಬ ಅನ್ಯಾಯ ಆಗಿದೆ ಹಾಗೆ ಹೀಗೆ ಅಂತ ಯಾವತ್ತೂ ಹೇಳ್ದೆ ಸರ್. ಹೇಳ್ದಾಗ ಕೂತ್ಕೋ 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 ಅಲ್ಲಿ ಅಂತ ಹೇಳಿ ಫೈಲೆಲ್ಲ ಇಟ್ಕೊಂಡು ಏನೋ ನೋಡ್ತಾಯಿದ್ರು. ಫೋನ್ ಮಾಡಿದ್ರು. ಫೋನು ಮಾಡಪ್ಪ ಅವನಿಗೆ ಎಲ್ಲಿ ಬರ್ತಾ ಇದ್ದಾನೋ, ಅವ್ರು ಹೇಳಿದ್ದು ನನಗೆ ಬಂದಿದ್ದಾರೆ ಅಂತ. ನೆಕ್ಸ್ಟ್ ಅಲ್ಲಿ ಹೋದಾಗ ಬೇರೆಯವ್ರ ಹತ್ರ ಫೋನ್ ಮಾಡಿಸಿದ್ರು. ಅವನು ಇವತ್ತು ನಾನು ಬರಲ್ಲ ಅಂತ ಏನು ಹೇಳಿದ್ರೆ ನಮ್ಗೆ ಅದು ಗೊತ್ತಿಲ್ಲ ಸರ್. ಇವರು ಇದ್ಬಿಟ್ಟು ನನಗೆ ಫೋನ್ ಮಾಡೋರು ಬಂದು ಅವ್ರು ಯಾರೋ ಬೇರೆ ಸರ್ ಹೇಳಾದ್ಮೇಲೆ ಅವನು ಇವತ್ತು ಬರಲ್ವಂತೆ, ಏನೋ ಅವರು ಕೆಟ್ಟ ವರ್ಡಲ್ಲೇ ಅವನ್ನ ಇವತ್ತು ಬರಲ್ವಂತೆ, ಇದು ಮಹಿಳಾ ಆಯೋಗದಿಂದ ಬಂದೈತೆ ಅಂದ್ರೂ ಅವನಿಗೆ ಭಯ ಇಲ್ಲ. ಅವ್ರ ಅಮ್ಮ ಅಡ್ಸ್ ಒಂದು ಕೆಟ್ಟ ವರ್ಡ್ ಏನೋ ತುಂಬ ಕೆಟ್ಟದಾಗೆ ಬೈದ್ಬಿಟ್ಟು ಈ ಥರ ಹಿಂಗೆ ಮೊಬೈಲ್ ಹಿಂಗೆ ಕೆಳಕ್ಕೆ ಹಾಕ್ಬಿಟ್ಟು ಕೋಪ ಮಾಡ್ಕೊತ ಇದ್ರು. ಆಗ ನನ್ಗೊಂಥರ ಇನ್ನೂ ಜಾಸ್ತಿ ಖುಷಿ ಜಾಸ್ತಿ ಇದಾಯಿತು, ಇವರು ಚೆನ್ನಾಗಿ ಆಕ್ಷನ್ ತಗೋತಾ ಇದ್ದಾರೆ ನೋಡು. ಅವ್ನು ಇವಾಗ ನಾವು ಅವ್ರು ಹೇಳಿದ ಟೈಮಿಗೆ ಬಂದಿದ್ದೀವಿ, ಅವ್ನು ಬಂದಿಲ್ಲ, ಉಗಿಸ್ಕೊಂಡೆ ಬಿಟ್ಟು ನಮಗೇನು ಅನ್ನೋ ಒಂದು ಇದ್ರಲ್ಲಿ ನಾವು ಇದ್ವಿ. ಇದ್ದಾಗ ಅದೇ ಫೈಲ್ ಅವ್ನು ಬರಲ್ಲ ಇವತ್ತು ಅಂತ ಏನೋ ಹೇಳಿದಾಗ ಅಲ್ಲಿ ಕೂತ್ಕೋ ಅಂತ ಹೇಳಿದ್ರು. ನಮ್ಮ ಮನೆಯವರು ಅವಾಗ ಅಲ್ಲೇ ಕೂತ್ಕೋ, ಅದೇ ನಾನು ಒಬ್ಳೇ ಹೋಗಿದ್ದು, ಇವರು ಆ ಕಡೆ ಹೋಗಿದ್ರು. ಹೋದಾಗ ಸರಿ ಸ್ವಲ್ಪ ಅಲ್ಲಿ ಮಹಿಳಾ ಆಯೋಗದಿಂದ ಬಂದಿದೆಯಲ್ಲ, ಸ್ವಲ್ಪ ಹೊರಗಡೆ ನಡಿಯಮ್ಮ ಮಾತಾಡ್ಬೇಕು ಅಂತ ಹೇಳು, ಒಳಗಡೆ ಅಲ್ಲಿ ಒಂದು ಒಳಗಡೆ ಕರೆದ್ರು. ಅಂದ್ರೆ ಮಹಿಳಾ ಆಯೋಗದಲ್ಲಿ ನಾನು ಕೊಟ್ಟಿರೋ ಕಂಪ್ಲೇಂಟ್ ನಾನು ಹೇಳ್ಬೇಕಾಗುತ್ತೆ.
ಅಲ್ಲ, ನೀವು ನಿಮ್ಮ ಒಬ್ಬರೇ ಇದ್ರಾ ಅಥವಾ ನಿಮ್ಮ ಮನೆಯವರು ಇದ್ರ ಜೊತೆಲಿ ಯಾವಾಗ?
ನಾನು ಒಬ್ಳೇ ಇದ್ದೆ ಸರ್, ನನ್ನೇ ಕರೆದೇ ಇರೋದು.
ಎರಡನೇ ದಿನ ಎರಡನೇ ದಿನ.
ಅವಾಗ್ಲೂ ಅವರಿದ್ರು, ಹೊರಗಡೆ ಇದ್ರು, ನನ್ನೊಬ್ಳನ್ನೇ ಅವ್ರು ಕರೆದಿದ್ದಾಗ ಫೈಲೆಲ್ಲ ನೋಡಿ ಸ್ವಲ್ಪ ಒಳಗಡೆ ಮಾತಾಡ್ಬೇಕು ನಡಿಯಮ್ಮ ಅಂತ ಹೇಳಿದ್ರು. ಅಂದ್ರೆ ಇವರು ಎಂಕ್ವೈರಿ ಮಾಡೋದು ಎಲ್ಲ ಹಿಂಗೂ ಮಾಡ್ತಾರೇನೋ ಅಂತ ಹೇಳ್ಬಿಟ್ಟು ಒಳಕ್ ಹೋದೆ ಸರ್ ನಾನು. ಒಳಕ್ ಹೋದ್ರೆ ಅಲ್ಲಿ ಓದ್ತಿದಂಗೆ ಟಾಯ್ಲೆಟ್ ಕಾಣಿಸ್ತಿದೆ, ಇಲ್ಲಿ ಕರ್ಕೊಬಂದು ಟಾಯ್ಲೆಟ್ ಎಲ್ಲ ಐತೆ, ಎಲ್ಲಿ ನಿಂತ್ಕೊಳ್ಳೋದು ಅಂತ ನೋಡಿ, ಅದ್ರ ಪಕ್ಕ ಒಂದು ಟಾಯ್ಲೆಟ್ ಪಕ್ಕ ಒಂದು ರೂಮ್ ಇದೆ ಸರ್. ಆ ರೂಮ್ ಹತ್ರ ನಿಂತ್ಕೊಂಡೆ. ಹೇಳು ಅದೇನಂತ ಅಂತ ಹೇಳಿದ್ರು.
ಹೇಳ್ದಾಗ ನಾನು ಎಲ್ಲ ವಿಚಾರ ಹೇಳ್ತಾ ಇದ್ದೆ ಸರ್. ಸರ್ ಈ ಥರ ಆಯಿತು, ಹಿಂಗೆಲ್ಲ ನಮ್ಮನ್ನ ನಂಬಿಸ್ತಾ, ನಾವು ನಮ್ಮ ಯಜಮಾನ್ರು ತುಂಬ ನಂಬಿಟ್ವಿ. ಕಷ್ಟ ಸುಖಕ್ಕೆಲ್ಲ ನಮ್ಮನ್ನ ಇದು ಮಾಡ್ಕೊಂಡು ಚೆನ್ನಾಗಿ ದುಡ್ಡೆಲ್ಲ ತಿಂದ್ಬಿಟ್ಟು, ನಮಗೆ ಫೋನ್ಪೇ ಅದೆಲ್ಲ ಗೊತ್ತಿರಲಿಲ್ಲ, ಕ್ಯಾಶು ತುಂಬ ಕೊಟ್ಟಿದ್ದೀವಿ. ಈಗ ರೂಲ್ಸ್ ಪ್ರಕಾರ ಹೋದ್ರೆ ಏನೋ ಫೋನ್ಪೇ ಇದು ಅಂತವ್ರೆ, ನಮಗೆಲ್ಲ ಇದು ಮಾಡಿಕೊಡಿ ಸರ್, ನಾವು ತುಂಬ ಕಷ್ಟ ಬಿದ್ದಿದ್ದೀವಿ ಅಂತ ನಾನು ಅಳ್ತಾ ಎಲ್ಲ ತುಂಬ ನನ್ನ ನೋವು, ನಾವು ದುಡ್ದಿದ್ದು ತುಂಬ ಕಷ್ಟ ಬಿದ್ದು ದುಡ್ದಿದ್ದು ಹಿಂಗಾಯ್ತು ಅಂತ ಎಲ್ಲ ಹೇಳ್ಕೊತಾ ಇದ್ದೆ ಸರ್. ಹೇಳ್ಕೊಬೇಕಾದ್ರೆ ತುಂಬ ಅಳ್ತಾ ಇದ್ದೆ. ಆಗ ಅಳ್ತಾ ಇರ್ಬೇಕಾದ್ರೆ ಅವರು ಅಳ್ಬೇಡ ಸುಮ್ಮನೆ, ಅದೇ ಹೇಳು ಅಳ್ಬೇಡ ಅಳ್ಬೇಡ ಅಂತ ಹೇಳ್ಬಿಟ್ಟು ಈ ಥರ ಹಿಡ್ಕೊಂಡ್ರು. ಹಿಡ್ಕೊಂಡಾಗ ಹಿಂಗೆಲ್ಲ ಹಿಡ್ಕೊಂಡು ಸುಮ್ಮನೆ ಅಳ್ಬೇಡ, ಇಲ್ಲಿ ನೋಡು ಅಳ್ಬೇಡ ಅಂತ ಕಣ್ಣು ಒರೆಸಿದ್ರು ಸರ್. ನಾನು ಅವಾಗ ಒಂದು ತಂದೆಯಾಗಿ ಅವರು ಒರೆಸ್ತಾ ಇದ್ದಾರೆ ಅಂತಲೇ ನಾನು ಅನ್ಕೊಂಡೆ ಸರ್, ಒಬ್ಬ ತಂದೆಯಾಗಿ ಒರೆಸ್ತಿದ್ದಾರೆ ಅನ್ಕೊಂಡೆ. ಅವ್ರು ಒರೆಸ್ಬೇಕಾದ್ರೆ ತುಂಬ ಅನ್ಯಾಯ ಆಗಿದೆ ಸರ್, ನಂಗೆ ತಡ್ಕೊಳಕ್ ಅಷ್ಟೊಂದು ಅಳ್ತಾ ಇದೆಯಾ, ನಂಗೆ ತಡ್ಕೊಳಕ್ ಆಗ್ತಾ ಇಲ್ಲ ಸರ್, ಅಳು ಬರ್ತಾ ಇದೆ ಅಂತ ನಾನು ಹೇಳ್ದೆ ಸರ್. ನನ್ನ ಹಣೆ ಅವ್ರ ಎದೆಗೆ ತಾಕ್ತು. ಅವಾಗ ಸುಮ್ಮನೆ ಏನು ಆಗಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ಹಿಡ್ಕೊಂಡ್ರು ಸರ್. ಈ ಥರ ಕೆನ್ನೆ ಹಿಡ್ಕೊಂಡು, ಇಲ್ಲಿ ನೋಡು ಅಳ್ಬೇಡ, ಹೇಳಿದ್ನಲ್ಲ ಅನ್ಬೇಡ ಅಂತ. ಏನು ಸರ್ ಅಳು ತಡೆಯೋಕೆ ಆಗ್ತಾ ಇಲ್ಲ ಸರ್, ನಂಗೆ ತುಂಬ ಅನ್ಯಾಯ ಆಗಿದೆ ಅಂತ ಹೇಳ್ದೆ. ಹಿಂಗೆ ಈ ಥರ ಒರೆಸ್ಕೊ, ಈ ಥರ ಕಣ್ಣು ಒರೆಸ್ಬಿಟ್ಟು ಈ ಥರ ಇಲ್ಲಿ ನೋಡು, ನನ್ನ ಮುಖ ನೋಡು, ನಿಂಗೆ ಇನ್ನೂ ಧೈರ್ಯ ಬಂದಿಲ್ವಾ, ನಂಬಿಕೆ ಬಂದಿಲ್ವಾ ಅಂತ ಹೇಳ್ಬಿಟ್ಟು ಇದೇ ಥರ ಡ್ರೆಸ್ ಚೂಡಿದಾರ ಡ್ರೆಸ್ ಹಾಕೊಂಡೋದ್ರೆ ಅದ್ರ ಡ್ರೆಸ್ ಕೈ ಹಾಕಿದ್ರು ಸರ್ ಅವರು. ನಂಗೆ ತುಂಬ ಒಬ್ಬ ನನ್ನ ತಂದೆಯಾಗಿ ಒಬ್ಬ ಅಧಿಕಾರಿಯಾಗಿ ಏನೋ ನ್ಯಾಯ ಕೊಡಿಸ್ತಾರೆ ಅಂತ ಹೋದ್ರೆ ಆ ಥರ ಎಲ್ಲ ನನ್ಗೆ ಆಯ್ತು ಸರ್. ಏನು ಮಾಡ್ತಾ ಇದ್ದೀರಾ ಸರ್ ಅಂತೇಳಿ ನಾನೇ ನನ್ನ ಕೈಯಿಂದ ಅವ್ರ ಕೈನ ದೂರ ಇಟ್ಟೆ. ಇಟ್ಟು ಬೋಲ್ಟ್ ಹಿಡಿಯಕ್ಕೆ ಓಡೋಗ್ಬಿಡೋಣ ಅಂತ ಬೋಲ್ಟ್ ಹಿಡಿಯಕ್ಕೆ ಹೋದೆ. ಬಾಯಲ್ಲಿ ಎಲ್ಲಿಗೆ ಹೋಗ್ತೀವಿ, ಬಾಯಲ್ಲಿ ಇಲ್ಲಿ ಬಾಯಲ್ಲಿ ಎದ್ರು ಬಿಡ, ನನಗೆ ಇವ್ರನ್ನೇ ಬಂದ್ಬಿಡ್ತು ಸರ್ ಆ ಭಯಕ್ಕೆ. ಇವರು ಅದೇನಾಗಲ್ಲ ಬಿಡು, ಅವ್ರು ಕ್ಲೀನ್ ಮಾಡ್ಕೊಂತಾರೆ, ಬಾಯಲ್ಲಿ ಯಾರಿಗೂ ಹೇಳ್ಬೇಡ ಅಂತ ಅವ್ರ ಜಾಬಿಂದಲ್ಲ ಪರ್ಸಿಂದಲ್ಲ 500 ರೂಪಾಯಿ ತೆಗಿ, 500 ರೂಪಾಯಿ ನೋಡ್ದಾಗ ನನ್ನ ಕೈಗೆ, ಸರ್ ನನಗಿದೆಲ್ಲ ಬೇಡ ಸರ್, ನನಗಿದೆಲ್ಲ ದುಡ್ಡೆಲ್ಲ ಬೇಡ ನನಗೆ, ನಾನು ಏನ್ ಸರ್ ನೀವು ಈ ಥರ ಮಾಡ್ತಾ ಇದ್ದೀರಾ, ಈ ಥರ ಎಲ್ಲ ಕೈ ಇಡಕ್ಕೆ ಬಿಡ್ತೀರಲ್ಲ ಅಂತ ನಾನು ಬಂಟಿದ್ದು ಹೊರ ಕೈ 500 ರೂಪಾಯಿ ಇಕ್ಕೇ ಬಿಟ್ಟೆ ಸರ್. ನಾನು ಹಂಗೆ ನಾನು ಹೋಗೋ ಗಾಬ್ರಿಲಿ ಹೋಗ್ಬಿಟ್ಟೆ ಸರ್. ಅವಾಗ ನಮ್ಮ ಯಜಮಾನ್ರು ಏನು ಏನು ಅಂತ ಕೇಳಿದ್ರು. ಏನಿಲ್ಲ, ಅಲ್ಲಿ ನಡೆದಿದ್ದೆ ಇಲ್ಲಿ ಹೇಳ್ದೆ, ಅದಕ್ಕೆ ಹೇಳು ಬಂದು. ಆಗ ನಮ್ಮ ಯಜಮಾನ್ರಿಗೆ ನಾನು ಹೇಳ್ಕೊಳಕ್ ಆಗ್ಲಿಲ್ಲ ಸರ್.
ಅಲ್ಲ, ಈಗ ನೀವು ಸುಮ್ಮನಿದ್ದು ಯಾಕೆ ಯಾವಾಗಲೇ?